ಇವತ್ತು ಇಡೀ ರಾಜ್ಯದಲ್ಲಿ KSRTC ಅಂತಕ್ಕಂಥದ್ದು ಪತ್ರಕರ್ತರಿರ್ಬೋದು, ಅಂಗವಿಕಲರಿರ್ಬೋದು, ಮಹಿಳೆಯರಿರ್ಬೋದು, ಯಾರ್ಯಾರು ಈ ಸಮಾಜದಿಂದ ತಳ್ಳಲ್ಪಟ್ಟಿದ್ದಾರೋ ಅವರೆಲ್ಲರನ್ನೂ ಕೂಡ ಮುಖ್ಯವಾಹಿನಿಗೆ ತರುವಂತ ಕೆಲಸವನ್ನ ಮಾಡ್ಕೊಂಡು ಉಚಿತವಾಗಿ ಪ್ರಯಾಣವನ್ನ ಕೊಡ್ತಾ ಇದೆ.
ಸುದ್ದಿಪ್ರಸಾರ ವೀಕ್ಷಕರಿಗೆ ಸ್ವಾಗತ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರಿಗೆ ಅವೈಜ್ಞಾನಿಕ ದಲ್ಲಾಳಿ ಅಗ್ರಿಮೆಂಟ್ ಪದ್ಧತಿಯನ್ನು ಕೈಬಿಟ್ಟು ಚುನಾವಣಾ ಪ್ರಣಾಳಿಕೆಯಲ್ಲಿ ನೀಡಿರುವ ಭರವಸೆಯಂತೆ ವೇತನ ಆಯೋಗ ಮಾದರಿಯಲ್ಲಿ ಸರಿಸಮಾನ ವೇತನ ಮತ್ತು ಸವಲತ್ತುಗಳನ್ನು ತುರ್ತಾಗಿ ಜಾರಿ ಮಾಡುವಂತೆ ಸಾರಿಗೆ ನೌಕರರ ಸಂಘದ ಗೌರವಾಧ್ಯಕ್ಷ ಮೋಹನ್, ಉಪಾಧ್ಯಕ್ಷ ಶಿವರಾಮೇಗೌಡ ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಿದರು.
ಹಾಗೆ ಇವತ್ತು ರಾಜ್ಯ ಸರ್ಕಾರನೂ ಕೂಡ ಮಹಿಳೆಯರಿಗೆ ವಿಶೇಷವಾಗಿ ಶಕ್ತಿ ಯೋಜನೆಯ ಮೂಲಕ ಉಚಿತ ಪ್ರಯಾಣವನ್ನ ಮಾಡಿದೆ. ನಾವು ರಾಜ್ಯ ಸರ್ಕಾರವನ್ನ ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ, ಚುನಾವಣಾ ಪೂರ್ವದಲ್ಲಿ ನೀವು ಸಾರಿಗೆ ನೌಕರರಿಗೆ ಸರ್ಕಾರಿ ನೌಕರರಿಗೆ ಸರಿಸಮಾನವಾದಂತ ವೇತನ ಮತ್ತು ಅವರು ಕೊಡ್ತಕ್ಕಂಥ ಸವಲತ್ತುಗಳನ್ನ ಕೊಡ್ತೀವಿ ಅಂತೇಳಿ ಚುನಾವಣಾ ಪೂರ್ವ ಪ್ರಣಾಳಿಕೆಯಲ್ಲಿ ನೀವು ಘೋಷಣೆ ಮಾಡಿದಿರಿ.
ಚುನಾವಣೆ ಸಂದರ್ಭದಲ್ಲಿ ಕೃಷಿ ಸಚಿವರಾದ ಒಎನ್. ಚೆಲುವರಾಯಸ್ವಾಮಿ ಯವರು ನಮ್ಮ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಹೇಳಿದ್ದರು. ಅದರಂತೆ ಮಾನ್ಯ ಸಚಿವರು ನಮ್ಮ ಸಾರಿಗೆ ನೌಕರರ ಬೇಡಿಕೆ ಈಡೇರಿಸುವಂತೆ ಮನವಿ ಮಾಡಿದರು. ಹಾಗೂ ನಮ್ಮ ಸಾರಿಗೆ ಮಂತ್ರಿಗಳು ಸಹ ಹಲವು ಬಾರಿ ಹೇಳಿಕೆ ನೀಡಿರುತ್ತಾರೆ, ಆದರೆ ಬೇರೆ ಅತ್ಯವಶ್ಯಕ ಸೇವೆಗಳ ಇಲಾಖೆಗಳ ನೌಕರರಿಗೆ ನೀಡುತ್ತಿರುವಂತೆ ಸಾರಿಗೆ ನೌಕರರಿಗೂ ವೇತನವನ್ನು ಕಾಲಕಾಲಕ್ಕೆ ಸರಿಸಮಾನವಾಗಿ ವೇತನ ಆಯೋಗ ಮಾದರಿಯಲ್ಲಿ ನೀಡುವಂತೆ ಒತ್ತಾಯಿಸಿದರು.
ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಈಗಾಗಲೇ ಒಂದು ವರ್ಷ ಕಳೆದಿದೆ. ಇದುವರೆಗೂ ಶಕ್ತಿ ಯೋಜನೆಯಿಂದ ನಮ್ಮ ನೌಕರರು ಪಡಬಾರದ ಕಷ್ಟನ ಪಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಭರವಸೆಯನ್ನ ನಂಬಿ ಇವತ್ತು ನಾವು ರಾಜ್ಯಾದ್ಯಂತ ನಿಮ್ಗೆ ಸಪೋರ್ಟ್ ಮಾಡಿದೀವಿ, ನೀವು ಕೊಟ್ಟಿರ್ತಕ್ಕಂಥ ಯೋಜನೆಯನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ.
ಗೋಷ್ಠಿಯಲ್ಲಿ ಬಾಲಣ್ಣ, ಶ್ರೀಧರ್ ಇದ್ದರು.
ಆದ್ರೆ ನೀವು ನಮಗ್ ಕೊಟ್ಟಿರ್ತಕ್ಕಂಥ ಭರವಸೆಯನ್ನ ಇನ್ನೂ ಕೂಡ ಜಾರಿ ಮಾಡಿಲ್ಲ. ನಾವು ಆಗ್ರಹ ಪಡಿಸ್ತಾ ಇರೋದೇನು ಅಂದ್ರೆ, ನಿಮ್ಮನ್ನ ದಯಮಾಡಿ ಮತ್ತೆ ಕಾಲ ವಿಳಂಬವನ್ನ ಮಾಡಬೇಡಿ. ಈ ಡಿಸೆಂಬರ್ 31ರ ಒಳಗಡೆ ನಮ್ಮೆಲ್ಲಾ ಸಾರಿಗೆ ನೌಕರಿಗೆ ನೀವು ಕೊಟ್ಟಿರ್ತಕ್ಕಂಥ ಭರವಸೆ ಏನಿದೆ, ಚುನಾವಣಾ ಪೂರ್ವ ಭರವಸೆ, ಸರಿ ಸಮಾನ ವೇತನ ಮತ್ತು ಪ್ರಜಾಪ್ರಭುತ್ವ ಸಂವಿಧಾನದ ಬಗ್ಗೆ ನಂಬಿಕೆ ಇಟ್ಟಿರ್ತಕ್ಕಂಥವ್ರು, ಅದರ ಆಧಾರದ ಮೇಲೆನೆ ಚುನಾವಣೆ ಎದುರಿಸಿದಂತ ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಚುನಾವಣೆ ಬೇಕು, ನೀವೆಲ್ಲ ಅಧಿಕಾರಕ್ಕೆ ಬರಲಿಕ್ಕೆ, ಸಂವಿಧಾನ ಉಳ್ಕೊಳ್ಳಿಕ್ಕೆ. ಆದ್ರೆ ಇದೇ ಸಾರಿಗೆ ಇಲಾಖೆನಲ್ಲಿ 1992ರಿಂದ ಯಾವುದೇ ಚುನಾವಣೆಗಳು ಕೂಡ ನಮ್ಮ ಸಂಘದ ಒಳಗಡೆ ನಡೆದಿಲ್ಲ. ಹಾಗಾಗಿ ಅವ್ರಿಗೆ ವೈಯಕ್ತಿಕವಾಗಿ ಹೆಂಗ್ ಬೇಕು ಹಂಗೆ ಅರಾಜಕತೆಯಿಂದ ಅವ್ರಿಗೆ ಅವರವರ ಲೀಡರ್. ಹೆಚ್ಚು ಕಡಿಮೆ ನಮ್ಮ ಇಲಾಖೆಯಲ್ಲಿ 16 ಸಂಘಗಳಿದೆ. ನಾನ್ ಸಂಘ, ನಾನ್ ಸಂಘ ಯಾರು ಕೂಡ ನೌಕರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಸಾರಿಗೆ ನೌಕರರ ಕೂಟ ಪ್ರತಿಯೊಬ್ಬ ನೌಕರರನ್ನ ಬೆಂಬಲಿಸ್ತಾ, ಅವರೆಲ್ಲರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ, ರಾಜ್ಯಾದ್ಯಂತ ನಡೀತಕ್ಕಂಥ ಎಲ್ಲ ಸಹಕಾರ ಸಂಘದ ಚುನಾವಣೆಯಲ್ಲಿ ಭರ್ಜರಿಯನ್ನ ಬಯಸಿದೆ. ಯಾವುದೇ ಸಂಘಗಳು ಕೂಡ ಅಧಿಕಾರಕ್ಕೆ ಬರದೇ ನಿಟ್ಟಿನಲ್ಲಿ ನಮ್ಮ ನೌಕರರು ಚುನಾವಣೆಯನ್ನ, ಸಂಘಟನೆಗಳ ಚುನಾವಣೆಯನ್ನ ಸಹಕಾರ ಸಂಘದ ಚುನಾವಣೆಯ ಮೂಲಕ ನಮ್ಮ ನಿಲುವು ಏನಿತ್ತು ಅಂತ ಅನ್ನೋದನ್ನ ಸಾಬೀತುಪಡಿಸಿದ್ದಾರೆ. ರಾಜ್ಯ
ಒಂದು ಪತ್ರಿಕಾಗೋಷ್ಠಿಯನ್ನು ನಮ್ಮ ಮಂಡ್ಯ ಜಿಲ್ಲಾ ವಿಭಾಗ ಮಟ್ಟದಿಂದ 4 ನಿಗಮಗಳ ವತಿಯಿಂದ ಮತ್ತು ಹಾಗೂ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟ, ಸಾರಿಗೆ ನೌಕರರ ಒಕ್ಕೂಟದ ವತಿಯಿಂದ ಇವತ್ತು ಒಂದು ಪತ್ರಿಕಾ ಮಾಧ್ಯಮವನ್ನು ನಡೆಸ್ತಾ ಇದ್ದೀವಿ. ಕಾರಣ ಏನಂದರೆ, ಇವತ್ತು ನಾವು ಸುಮಾರು 30-40 ವರ್ಷಗಳಿಂದ ನಮ್ಮ ಕಾರ್ಮಿಕರಲ್ಲದ ಒಬ್ಬ ಮುಖಂಡರು ನಡೆಸ್ಕೊಂಡು ನಮ್ಮ ನೌಕರರನ್ನು ದಿಕ್ಕು ತಪ್ಪಿಸುವಂಥ ಕಾರ್ಯಗಳಲ್ಲಿ ಪ್ರತಿ 4 ವರ್ಷಕ್ಕೆ ಒಂದು ಅಗ್ರಿಮೆಂಟ್ ಅಂತ ಮಾಡ್ಕೊ ಬರ್ತಾ ಇದ್ದಾರೆ. ಅದನ್ನು ನಮ್ಮ ಎಲ್ಲ ನೌಕರರು ವಿರೋಧಿಸಿ ಇವತ್ತು ನಮಗೆ ನಾಲ್ಕೊಂದು ವರ್ಷಕ್ಕೊಂದ್ಸರಿ ಅಗ್ರಿಮೆಂಟ್ ಬೇಡ, ನಮಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಏನು ವೇತನ ಪರಿಷ್ಕರಣೆ ವೇತನವನ್ನು ಕೊಡ್ತಾರೆ, ಅದೇ ರೀತಿ ನಮಗೂ ಕೂಡ ಸಾರಿಗೆ ನೌಕರರಿಗೆ ಸರಿ ಸಮಾನ ವೇತನವನ್ನು ಕೊಡಬೇಕು ಅಂತ ನಾವು ಈ ಚುನಾವಣಾ ಪೂರ್ವದಲ್ಲಿ ಈ ಒಂದು ಕಾಂಗ್ರೆಸ್ ಸರ್ಕಾರವನ್ನು ಒತ್ತಾಯಿಸಿದೆವು. ಅದರ ಫಲವಾಗಿ ಅದೇ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಾರಿಗೆ ಸಚಿವರು ಎಲ್ಲರೂ ಇದನ್ನು ಒಪ್ಪಿ ಚುನಾವಣಾ ಪೂರ್ವದಲ್ಲಿ ಪ್ರಣಾಳಿಕೆಯಲ್ಲಿ ನಮ್ಮ ಸರ್ಕಾರ ಬಂದರೆ ನಿಮಗೆ ಈ ಒಂದು ಸರಿಸಮಾನ ವೇತನವನ್ನು ಘೋಷಣೆ ಮಾಡಿಕೊಡ್ತೀವಿ ಅಂತ ಒಪ್ಕೊಂಡಿದ್ರು. ಆದರೂ ಕೂಡ ಈಗ ಒಂದೂವರೆ ವರ್ಷಗಳು ಸರ್ಕಾರ ರಚನೆ ಆಗಿ ಒಂದು ವರ್ಷ ಕಳೆದರೂ ಕೂಡ ನಮ್ಮ ಸಾರಿಗೆ ನೌಕರರನ್ನು ಯಾರೂ ಕೂಡ ಗಣನೆಗೆ ತಗೊಳ್ಳದೇ ಇರುವುದು ಭಾರಿ ಒಂದು ದುಸ್ಥಿತಿ ಪರಿಸ್ಥಿತಿಯಲ್ಲಿ ನಮ್ಮ ನೌಕರರು ಕರ್ತವ್ಯ ನಿರ್ವಹಿಸಿದ್ರು ಕೂಡ ಒಂದು. ಆಮೇಲೆ ಒಂದೇನು ಒಂದು ವಿಚಾರ ಅಂದರೆ, ಈ ಒಂದು ಎಲ್ಲದರಲ್ಲೂ ರಾಜ್ಯ ಸರ್ಕಾರದ ಒಳಗಿರುವಂಥ ಅಧಿನಿಯಮಗಳ ಪ್ರಕಾರನೇ ಎಲ್ಲ ಇದೆ. ಆದರೆ ನಮ್ಮ ನೌಕರರನ್ನು ಮಾತ್ರನ ಸರ್ಕಾರಿ ನೌಕರರನ್ನು ಹೊರಗಡೆ ಇಟ್ಟು ಅವ್ರಿಗೆ ನಾಲ್ಕೊಂದು ಸಾರಿ ಅಗ್ರಿಮೆಂಟ್ ಕೊಡೋದು, ಈ ಥರ ಕಾರ್ಯಕ್ರಮಗಳನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ದಯಮಾಡಿ ನಾವು ಮನವಿ ಮಾಡೋದು, ನಿಮ್ಮ ಪತ್ರಿಕಾ ಮುಖಾಂತರ ಮನವಿ ಮಾಡೋದು.